ನೋಡ್ರಿ, ಇವತ್ತ ನಾವು ಇವತ್ತು ಒಂದು ಶೂಟಿಂಗ್ ಮಾಡತ್ತಿದ್ದೀವಿ.
ನನ್ನ ಹೆಂಡ್ತಿ ಹೊಳ್ಯಾಗ್ short pilm ಮಾಡತ್ತಿದ್ದೀವಿ, ನೀವು ನೋಡ್ರಿ.
ಅನ್ನೋದು ಒಂದು ಶೂಟಿಂಗ್ ಮಾಡತ್ತಿದ್ದೀವಿ ನೋಡ್ರಿ. ಇದ್ರಾಗ ಎಲ್ಲ ಕೂತಿದ್ದೀವಿ, ಕೂತ್ ನೋಡಿ ಇಲ್ಲಿ ತಪ್ಪನ್ಯಾಗ ಕೂತ್ ಎಲ್ಲ ಶೂಟಿಂಗ್ ಮಾಡತ್ತಿದ್ದೀವಿ. ಇಲ್ಲೆಲ್ಲ ಮನೆಗಳು ಅದಾವು ನೋಡ್ರಿ. ಇಲ್ಲೆಲ್ಲ ಹೆಂಗೆ ಕಷ್ಟಪಡತ್ತಾರ ಇವ್ರ ನೋಡ್ರಿ. ಇಲ್ಲಿ ಬ್ಲಾಗ್
ಸಾಲಿಗೆ ಹೋಗಲ್ ಬಿಡ್ರು. ಏ ಬಿಡಾಕು, ಯಪ್ಪ ಬಿಡ್ರು.
ಸಾಲಿಗೆ ಹೋಗಂಗಿಲ್ಲ ನಾನು.
ಏ ಸಾಲಿಗೆ ಹೋಗಲ್ಲ. ಓ ನೀವು
ನಿಂದ್ರು
ನಿನ್ನ ಕಬ್ಬಿನ ಗ್ಯಾಂಗ್ನಾಗ ಹಾಕ್ತೀವಿ ನಿನಗೆ.
ಜಗಾಂಗ್ ನಿಂತ್ರು ನಾ ಸಾಲಿಗೆ ಹೋಗಲ್ಲ. ನೀವು ಬೇಕಾದ್ ಮಾಡ್ರಿ. ನೀವು ಹೋಗಲ್ಲ ಅಂದ್ರೆ ಹೋಗಲ್ಲ.
ಹೋಗಿಲ್ಲ, ಹೋಗಿಲ್ಲ,
ನಿಂತು ಹೊಯ್ಕೊಂಡ್ರು ನಾ ಸಾಲಿಗೆ ಹೋಗಲ್ಲ. ಏ ಬಿಡ್ರು, ಹೋಗಲ್ಲ ಅಂದ್ರೆ ಹೋಗಲ್ಲ.
ಮಗನ ಹೋಗಂಗಿಲ್ಲತಿ, ಸಾಲಿ ಹೋಗಿಲ್ಲ
ಸಾಲಿ ಒಟ್ಟ ಹೋಗಂಗಿಲ್ಲ, ಎತ್ತಿ ಹೊರ ಹೋಗದ್ ಬಿಡ್ನು. ಏ ಹೋದ್ಲಕ್ಕ ಇವ ಇವ್
ನಿಮಗ ಸುಮ್ ಸುಮ್ ಮಾಡತ್ ಹೇಳತ್ತೀನಿ, ಹೋಗೋದ್ ಬಿಟ್ರಿ ನೀವು ಅವಂಗ.
ಹೋಲಿ ಬಿಡ, ಸಾಲಿ ಹೋಗಂಗಿಲ್ಲ, ಏನಿಲ್ಲ, ಹೋಲಿ ಬಿಡ. ನೋಡ್ರಿ ಇಲ್ಲಿ ಹೆಂಗೈತಿ ಗೊತ್ತಾನ, 9 ತಿಂಗಳ ನೀರ್ ಬರ್ತೈತಿ, ಫುಲ್ ನೀರ್ ಇರ್ತೈತಿ ಇಲ್ಲಿ. 3 ತಿಂಗಳ ಏನೈತ್ಲ, ಒಂದ್ ಹನಿ ನೀರ್ ಇರಂಗಿಲ್ಲ ಇಲ್ಲಿ.
ಬರ್ರಿ, ಉತ್ತರ ಕರ್ನಾಟಕದ ಖಡಕ್ ಜೋಳದ ರೊಟ್ಟಿ ತಿನ್ನೋಣಂತ. ನೋಡ್ರಿ, ವಿಡಿಯೋ ಮಾಡ್ತೀನಿ ಅಂತ ಕರ್ಕೊಂಬಂದು ಈ ಉಳ್ಳಾಗಡ್ಡಿ, ಖಡಕ್ ರೊಟ್ಟಿ, ಹಸಿ ಮೆಣಸಿನ್ಕಾಯಿ ಕೊಟ್ಟ ಈ ಹೊಳ್ಯಾಗ ಎಬ್ಬಿಸಿ ಸಾಯಿ ಹೊಡೆದ್ರಪ್ಪ ನಾನು ಇಲ್ಲಿ.
ಇಲ್ಲಿ ಹೊಡ್ಕೊತ ಬಂದ ಇಲ್ಲೇ ಬಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ, ನಮ್ಮ ಆಕಾಶನ ಮಕ್ಕೊಂಡಿದ್ದಾನೆ.
ಹೇಳಣ್ಣ ಹೇಳ, ನೀರ್ ಹೋಗೈತಳ ಎಲ್ಲ.
ಹೋಗೈತೆ ನೀರು. ನೀರಿದ್ದಾಗ ಇಲ್ಲೇ ಇಲ್ಲೇ ಬಿದ್ದಿದ್ ನೋಡಪ್ಪ, ನೀರು ಫುಲ್ ಐತಿ ಇಲ್ಲಿ. ಇಲ್ಲಿ ಏನೈತ್ಲ ಇದು? ಇದು ಬೇಡ ಐತ್ ಮರ, ಒಟ್ಟು ತಿನ್ಕೋತ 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 ಒಟ್ಟು ಎಲ್ಲಿ ಸಮುದ್ರ ಸೇರ್ಬಿಡ್ನು ಒಟ್ಟ.
ಭಾಳ ಮಟ್ಟಿಗೆ ಹೋಗಿ ಬಿಡುನು.
ಬರ್ತಾ ಇನ್ನು ನಮ್ಗೆ ತಲೆ ಕೆಟ್ಟೈತಿ ಒಟ್ಟ.
ಸಾಕು ಒಟ್ಟು.
ಒಟ್ಟು ಆರಾಮ ಹೋಗ್ಬಿಡ್ನು. ಏನು ಗೊತ್ತ ನೋಡಪ್ಪ, ಎಲ್ಲ ಬಿದ್ದಿದ್ ನೋಡಿ ಇಲ್ಲಿ ಕಚ್ಚಾರ ಇವ್ರೆಲ್ಲ. ಹಾಂ ನೋಡಿ ಇಲ್ಲಿ ಎಲ್ಲ ಹೊಳಿ ನೋಡಪ್ಪ, ನೋಡ್ರಿ ಇಲ್ಲಿ ಹೊಳಿ ನೋಡ್ರಿ ನೀವು ಹೆಂಗಾರ ನೋಡ್ರಿ ಇಲ್ಲಿ ಮನೆಗಳು ನೋಡ್ರಿ ಹೆಂಗದ. ಸಂಗಪ್ಪನ ಗುಡಿ ಐತಿ ಅಲ್ಲಿ. ನಾವು ಇಲ್ಲೆಲ್ಲ ಶೂಟ್ ಮಾಡಿದ್ವಿ, ಫುಲ್ ನೀರಿತ್ತು ಅಲ್ಲಿ, ಸೊಳು ಐತಲ್ಲಿ ಫುಲ್. ನಾವು ಮ್ಯಾಲ ಡಬ್ಬಿ ತೊಗೊಂಡು ಅಲ್ಲಿ ಐತಿ ನೋಡಿ, ಡಬ್ಬಿ ತೋರ್ಸ್ತಮ್ಮ ನೋಡ, ಅದು ಡಬ್ಬಿ ನೋಡ್ರಿ. ಇವತ್ತ ಶೂಟಿಂಗ್ ಮಾಡತ್ತಿದ್ವಿ ನೋಡ್ರಿ, ಇಷ್ಟು ದೂರ ಬಂದಿದ್ದೀವಿ ಒಟ್ಟ ಇವತ್ತ.
ಏ ಶೆಳು ಇಲ್ಲೇ ಬಂದೈತಿ, ನೀ ಈ ಕಡೆ ತಗೋರ.
ಏ ಸೊಳು ಬಂದೈತಿ ಕಡೆ ತಗೋಪ್ಪ.
ತಗೋ ತಗೋ, ಶೆರು ಆಗ್ಬಿಡ್ತಿ ತಗೋ.
<laughs> ಇದು ಏ ಏ ಏ ಕಾಯ್ತ ಕಾಯ್ತ ನೋಡ್ರಿ ಇವೆಲ್ಲ ನಮ್ಮ ನೋಡ್ರಿ ಇಲ್ಲಿ ಮುಳುಗಿರೋ ಮನೆಗಳು ಎಲ್ಲ ಇವ ನೋಡ್ರಿ ಇಲ್ಲಿ,
ಏ ಒಪ್ಪಲೆ ಆಗ್ಲಾಕತೈತಿ ಅದು. ಆ ಕಡೆ ಎಲ್ಲ ಇಡಿ.
ನೋಡ್ರಿ ಇಲ್ಲಿ ಇದು ಸೌದಿ ಇದೆ ಹೆಂಗೈತಿ ಇಲ್ಲಿ ಎಲ್ಲ.
ಬೈ ಜಾಡ್ತ ಜೋರ್ ಬಂದೈತಿ.
ಏ ಒಳಗೆ ಒಳಗೆ ನೀರು ಬರೋದು ಮರ ನೋಡ್ರಿ, ಇಷ್ಟೆಲ್ಲ ಒಳಗೆ ನೀರು ನೋಡ್ರಿ ಇಲ್ಲಿ ನೋಡ್ರಿ. ನೀರು ತಗೊಂಡು ಇದ್ರ ಮ್ಯಾಲೆ ಶೂಟಿಂಗ್ ಮಾಡತ್ತಿದ್ವಿ, ಬರ್ರಿ ನೋಡಕತ್ರಿ.
ಇದ ಸೋರಾಕತೈತಿ, ಎಲ್ಲಿ ಒಂದು ಕೂಡ ಸುದ್ದಿ ಇಲ್ಲ.
ಜೋರ ಆಗ್ತೈತಿ.
ಇದು ಇಬ್ಬರಿಗೆಲ್ಲ ನೀರ್ ಬರಾಕತೈತಿ, ಇಬ್ಬರಿಗೂ ಈಜ್ ಬರಂಗಿಲ್ಲ.
ವಾದಿವ್ ಅಂತಂದ್ರೆ ಕೆಳಗ ಹೋಗ್, ವಾದಿವ್ ಅಂದ್ರೆ ಕೆಳಗ ಹೋಗ್ತೀವಿ. ಇಬ್ಬರಿಗೆ ಇದು ಬರಂಗಿಲ್ಲ, ಅಷ್ಟು ಡೇಂಜರ್ ಕೆಲಸ ಮಾಡತ್ತಿದ್ವಿ ನೋಡ್ರಿ ನೀವು. ಭಾಳ ಕಷ್ಟಪಟ್ಟು ವಿಡಿಯೋ ಮಾಡಿದ್ವಿ, ಅದಕ್ಕೆ ನಿಮ್ಮ ನಾವು ಮೇಕಿಂಗ್ ತೋರಿಸ್ತಾ ಇತ್ತಿದ್ವಿ.
ಈಗ ಏನು ನಿಮ್ಮ ಎಲ್ಲ ಹಸು
3 ತಿಂಗಳು ಅವ್ರ ಪರದಾಟ, ಇಲ್ಲಿಂದ ಅಲ್ಲಿ ಹೋಗೋದು, ಅಲ್ಲಿಂದ ಇಲ್ಲಿ ಬರೋದು. ನೋಡ್ರಿ ಮನೆಗಳು ಎಲ್ಲ ಬಿದ್ದಿರ್ತಾವು, ಮನೆಗಳು ಎಲ್ಲ ಬಿದ್ದ ಎಲ್ಲ ಇದಾಗಿರ್ತಾವ. ಹಾಂ ಎಷ್ಟು ಕಷ್ಟ ಇರ್ತೈತೆ ಹೇಳ್ರಿ ನೋಡು ಹೊಳಿಸಾಲ ಮಂದಿದು. ಏ ಚೇರ್ಮನ
ಏ ಏನೋ ನೀವು ನಿಮಗ ಮೋಯ್ಪ ನಿಮ್ಮ ಅಮ್ಮ ಮಾಮ ನಿಮ್ಮ ನಿಮ್ಮ ಅಮ್ಮ ಏ ಮಾಮ ಓಯ್ ಹಂಪಿಗ ನಿಮ್ಮ ಅಮ್ಮ ಒಂದು ಹೊಯಿ ಅಮ್ಮ ಓಸ ಅನ್ನೋಯ್ ಮಾಮು ಲಕ್ಷ್ಮಿ ಉಯಿ ನಿಮ್ಮ ಅಮ್ಮ
ಏ ಬಂದು
ಏ ಹೋಗ್ಲಾಳ.
ನಾವು ಇಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ನೀರು ಎಲ್ಲ ಫುಲ್ ನೀರಿತ್ತು ಇಲ್ಲೆಲ್ಲ, ಇಲ್ಲೆಲ್ಲ ಫುಲ್ ನೀರಿದ್ದು ಹೀರೋನಿ ಆ ಕಡೆಯಿಂದ ಓಡ್ ಹೊಡ್ಕೊಂಡ್ ಬರತ್ತಿದ್ರು ಕ್ಯಾಮ್ರಾಮನ್ ಆ ಕಡೆ. ಹಾಂ ಬರತ್ತಿದ್ಲು. ಇಲ್ಲಿ ಬಂದು ನಾ ಬಿದ್ದೆವು.
ಇದ್ದಿದ್ ನಾ ನೋಡೇನೆ. ಏ ಕಯ್ಯ ಪಿಯ ಇಲ್ಲೇ ಹುಡ್ಕೋ. ಏ ಬೀಳು ಮುಣು ನೋಡ್ ಮುಣ. ಏ ಸಿಕ್ಕನು ಅವನದಾನೋ ಆಕಾಶ ಅದಾನೋ ಎಬ್ಸು ಎಬ್ಸ್ ಎಬ್ಸ್. ಏ ಏ ಹೋಗ್ಯೋ ಕಡೆ ಇವ ಅದಾನೋ.
ಗಪ್ಪಾಗೋದ್ರ ಮತ್ತೆ ನಮ್ಗೆ ಹೋಗಿದ್ದ ಬಿದ್ದಿದ್ದೆ ನೆನಪಿಲ್ಲ.
ನಿಮ್ಗೇನ್ ನೆನಪಿರ್ತೈತಿ? ಚಡ್ಡಿ ನನ್ನ ಕೈಯಾಗ ಐತಿ, ನಿಮ್ಗೇನ್ ನೆನಪಿರ್ತೈತಿ?
<laughs> ನೋಡಿ, ಇಷ್ಟೆಲ್ಲ ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ವಿ ಇಲ್ಲೆಲ್ಲ. ಇವಂಗೂ ಈಸ್ ಬರಂಗಿಲ್ಲ, ನನಗೂ ಬರಂಗಿಲ್ಲ, ಇವಂಗೂ ಬರಂಗಿಲ್ಲ, ಯಾರಿಗೂ ನಮ್ಮ ತಂಡ ಯಾರಿಗೂ ಈಸ್ ಬರಂಗಿಲ್ಲ. ಆದರೂ ಕಷ್ಟಪಟ್ಟ ಧೈರ್ಯದಿಂದ ನಾವು ಕೆಲಸ ಮಾಡಿದ್ದೀವಿ ಇಲ್ಲಿ. ಈ ಕಷ್ಟಕ್ಕೆ ನೀವು ನಮ್ಮ ವಿಡಿಯೋಗಳನ್ನ ನೋಡಿದ್ರೆ ಅದ ನಮಗೆ ಒಂದು ದೊಡ್ಡ ಧೈರ್ಯ. ನೀವು ನೋಡ್ತೀರ ಅನ್ನೋ ನಂಬಿಕೆ ನಮಗೈತಿ. ಯಾರ್ಯಾರು ಇನ್ನೂ ನಮ್ಗೆ ಸಬ್ಸ್ಕ್ರೈಬರ್ ಮಾಡಿಲ್ಲ ಅವ್ರು ಹೋಗಿ Akash Athani YouTube channel ಐತಿ, ಅಲ್ಲಿ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕ್ ಬಟನ್ ಒತ್ತಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಇಡೀ ತಂಡಕ್ಕೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.